ನಮಸ್ಕಾರ ಕರ್ನಾಟಕ ಎರಡ್ ಸಾವಿರದ ಎಂಟರಲ್ಲಿ ಮೊದಲನೇ ಬಾರಿ ವಿಶ್ವನಾಥ್ ರೆಡ್ಡಿ ಎಂಎಲ್ ಎ ಲಂಕದಲ್ಲಿ ಅದ್ರ ಬ್ಯಾಕ್ ಗ್ರೌಂಡ್ ಅಲ್ಲಿ ಹಿಂದುಗಡೆ ಏನೇನಿದೆ ನಾಲ್ಕು ಟರ್ಮ್ ಎಂ ಎಲ್ ಎ ನಮ್ಮ ವಿರುದ್ಧ ಧ್ವನಿ ಎತ್ತದ ಮೇಲೆ ಅಥವಾ ಧರ್ಮಸ್ಥಳದ ವಿಚಾರದಲ್ಲಿ ಆತ ಮುಗಿ ತೂರಿಸಿದಾಗ ನಾನೂರು ಗಾಡಿ ತಗೊಂಡೋಗ್ತೀನಿ ಅಂತ ಹೇಳಿದಾಗ ಅಕೌಂಟೆಬಿಲಿಟಿ ಇಂದ ಶುರುವಾಯಿತು ನಾನೂರು ಗಾಡಿಗೆ ತೈಲ ನಾನೂರು ಗಾಡಿಗೆ ಊಟಿ ತಿಂಡಿ ಮಲ್ಗಕ್ಕೆ ಪಚಾಣಕ್ಕೆ ಯಾರು ಕೊಡ್ತಾರೆ ಫಂಡಿಂಗ್ ಯಾರು ಮಾಡ್ತಾರೆ ಕನಿಷ್ಠ ಒಂದು ಕೋಟಿ ಬೇಕಲ್ಲ ಇವನ್ ಎಲ್ಲಿಂದ ಬರ್ತಾ ಇದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿತ್ತು ಅದನ್ನ ಸದನದಲ್ಲಿ ಐ ತಿಂಕ್ ತನ್ನದೇ ಆದ ದಾಟಿನಲ್ಲಿ ಏನೇನೋ ಮಾಡಿದ್ರೆ ಏನೇನು ಮಾತಾಡ್ದ ಒಬ್ಬ ಎಂ ಎಲ್ ಎ ಆಗಿ ಗೂಂಡಾ ರೀತಿನಲ್ಲಿ ಏನೇನು ಮಾತಾಡ್ದ ಎಲ್ಲ ನೋಡಿದೀವಿ ಅದಾದ ನಂತರ ಧಂಕಿಗಳ ಅದು ಇದು ಆಮೇಲೆ ಜೊತೆನಲ್ಲಿ ಸುಪ್ ಮೀನ್ ಹೈಕೋರ್ಟ್ ಆದೇಶ ಇದೆ ನೀವು ಹುಡ್ಕಲ್ಲ ಪ್ರೊಟೆಸ್ಟ್ ಮಾಡಬೇಕಾದ್ರೆ ಸ್ವತಂತ್ರ ಉದ್ಯಾನವನದಲ್ಲಿ ಮಾಡಬೇಕು ಅಂತ ಯಲಂಕದಲ್ಲಿ ಏನೋ ಹುಡ್ಕಲ್ ಇಲ್ಲಿಗಲ್ ಪ್ರೊಟೆಸ್ಟ್ ಮಾಡಿ ಮತ್ತೆ ಅಪಾರ್ಟ್ ಫ್ರಮ್ ದಟ್ ಏನೋ ಪ್ರೊವೋಕಿಂಗ್ ಅಲ್ಲಿ ಬೆಂಕಿ ಹಾಕಿ ಸುಟ್ಟಿ ಜನಗಳಿಗೆ ಕೆಟ್ಟ ಸಂದೇಶವನ್ನು ಕೊಡುವಂತ ಒಂದು ಒಂದು ಪ್ರೊವೋಕಿಂಗ್ ಮಾಡಿದಾಗ ಆ ಯಲಂಕ ಇನ್ಸ್ಪೆಕ್ಟರ್ ಹಂಗೆ ಹಂಗೆ ಕಣ್ಮುಚ್ಕೊಂಡಿದ್ದೆ ನಾನು ಡಿಜಿಪಿಗೆ ಪೊಲೀಸ್ ಕಮಿಷನರ್ಗೆ ಡಿ ಸಿ ಪಿ ನಾರ್ತ್ ಸಜಿತ್ ಅಂತಾರೆ ಎಲ್ಲರಿಗೂ ಮತ್ತೆ ಅವ್ರಿಗೆ ಅಲ್ಲಿ ಹೋಗಿ ಇಮೇಲ್ ಹಾಕಿದೀವಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಗೊತ್ತಿಲ್ಲ ಐ ಆರ್ ಇಲ್ಲ ಅಂತ ಮಾಡಿಲ್ಲ ಅಂತಂದ್ರೆ ಶಿಸ್ತಿನ ಕ್ರಮ ಅಂತೂ ಯಲಂಕಾ ಇನ್ಸ್ಪೆಕ್ಟರ್ ಮೇಲೆ ಖಂಡಿತ ಆಗುತ್ತೆ ಯಾಕಂದ್ರೆ ನಮ್ಮ ನಮ್ಮ ಮೇಲೆ ಮೇಲೆ ಪುಕ್ಸಟ್ಟೆ ಎಫ್ಐಆರ್ ಗಳು ಮಾಡೋದಲ್ಲ ಈಗ ಆ ಸ್ವತಂತ್ರ ಉದ್ಯಾನವನದಲ್ಲಿ ಮಾಡ್ಬೇಕಾದಂತ ಪ್ರೊಟೆಕ್ಷನ್ ನ ಅಲ್ಲಿ ಮಾಡಿದ್ದಾರೆ ಇಷ್ಟೆಲ್ಲ ಆದ್ಮೇಲೆ ಕಾಂಗ್ರೆಸ್ ಅವ್ರಿಗೆ ಎಚ್ಚೆತ್ಕೊಂಡಿದ್ದಾರೆ ಯಾವ ಮಟ್ಟಿಗೆ ಎಚ್ಚೆತ್ಕೊಂಡಿದ್ದಾರೆ ಅಂತಂದ್ರೆ ಪಾಪ ನಾನೇನು ಚಂದ್ರಣ್ಣನ ಬಗ್ಗೆ ಮಾತಾಡಕ್ಕೆ ಹೋಗಲ್ಲ ಯಲಂಕ ಚಂದ್ರಣ್ಣ ಪಾಪ ಇನ್ನ ನಕಾಕಳಿ ಆ ವಿಶ್ವನಾಥ್ ವಿರುದ್ಧ ಒಂದು ಕ್ಯಾಂಡಿಡೇಟ್ ನ ಗ್ರೋ ಮಾಡಕ್ ಆಗಿಲ್ಲ ಈ ಕಾಂಗ್ರೆಸ್ ಅವರು ಜೆಡಿಎಸ್ ಅವರು ಪಾಪ ಮಾಡ್ತಾರೆ ಬಟ್ ಏನಂತಂದ್ರೆ ದಿಸ್ ಶುಡ್ ಅವ್ರಿಗೂ ಕೂಡ ಸಪೋರ್ಟ್ ಬೇಕಲ್ಲ ಕುಮಾರಸ್ವಾಮಿ ಕಡೆಯಿಂದ ಸಪೋರ್ಟ್ ಬೇಕು ಯಲಂಕದಲ್ಲಿ ಕುಮಾರಸ್ವಾಮಿ ಅವ್ರು ಬಂದು ಕ್ಯಾನ್ವಾಸ್ ಗ್ಯಾನ್ವಸ್ ಎಲ್ಲ ಮಾಡಿದ್ರು ಬಟ್ ದುಡ್ಡು ಇದ್ರೆ ಒಂದೇ ಸಾಲಲ್ಲ ಅಲ್ಲ ವಿಶ್ವ ವಿಶ್ವ ವಿಶ್ವನಾಥ್ ರೆಡ್ಡಿ ಎಂ ಎಲ್ ಎ ವಿಶ್ವನಾಥ್ ರೆಡ್ಡಿ ಗಳಿಸಲು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಬರೀ ದುಡ್ಡಿದ್ರೆ ಸಾಲ ಬರೀ ಭಾಷಣ ಹೊಂದಿದ್ರೆ ಸಾಲಲ್ಲ ಬರೀ ನಾವೇನೋ ಮಾಡಿದೀವಿ ಅಂತ ಹೇಳಿದ್ರೆ ಸಾಲಲ್ಲ ಬಿಕಾಸ್ ಈಸ್ ಎ ಸ್ಟ್ರಾಟಜಿಕಲ್ ಫೆಲೋ ಎಂ ಎಲ್ ಎಶ್ವನಾಥ್ ರೆಡ್ಡಿಯನ್ನ ಪದಚ್ಯ ಪದಚ್ಯುತಿ ಅಂದ್ರೆ ಸೋಲಿಸಲು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ದುಡ್ಡಿನ ಜೊತೆನಲ್ಲಿ ಯು ಆಲ್ಸೋ ನೀಡ್ ಅ ಬ್ರೈನ್ ಬ್ರೈನ್ ಬೇಕು ಮತ್ತೆ ಸ್ಟ್ರಾಟಜಿಕಲಿ ಅವನನ್ನ ಸೋಲಿಸಬೇಕಾಗತ್ತೆ ಅದು ಈಸಿ ಅಂತ ಈಸಿ ಅಂತ ಹೇಳಕ್ ಹೋಗಲ್ಲ ಬಟ್ ಅಟ್ ದ ಸೇಮ್ ಟೈಮ್ ಇಟ್ ಇಸ್ ನಾಟ್ ಇವನ್ ಇಂಪಾಸಿಬಲ್ ಪಾಪ ಕಾಂಗ್ರೆಸ್ಸಿನ ಐ ತಿಂಕ್ ಚಂದ್ರಾಣ ಅನ್ಸುತ್ತೆ ಪಾಪ ಬನ್ನಿ ಅವ್ರು ಏನ್ ಮಾತಾಡಿದಾರೆ ಒಂಚೂರು ನೋಡೋಣ ಓಕೆ ಬೇಡ ಬಹಳ ವಿಶ್ವ ನಾನು ತುಂಬಾ ಮಾತಾಡೋದು ಬೇಡ ಅನ್ನೋದು ತೀರ್ಮಾನ ಮಾಡ್ಕೊಂಡಿದ್ದೆ ಆದ್ರೂ ಕೂಡ ಸಣ್ಣ ಪುಣ್ಣ ಪ್ರಶ್ನೆಲ್ಲ ಬರ್ತಾರೆ ಅಣ್ಣ ಏನೋ ನಾನು ಸೈಲೆಂಟ್ ಆಗಿಬಿಟ್ಟಿದ್ದೀರಾ ಸೈಲೆಂಟ್ ಆಗಿಬಿಟ್ಟಿಲ್ಲ ಅಲ್ಲ ಸೈಲೆಂಟ್ ಆಗಿಲ್ಲ ನೋಡ್ತಾ ಇದ್ದೀವಿ ಯಾವ ರೀತಿ ಅವರು ಸೆಲೆ ಪಡಿಬೇಕು ಏನು ಮಾಡಬೇಕು ಹೆಂಗ್ ಮಾಡಬೇಕು ಚುನಾವಣೆಯಲ್ಲಿ ಈಗ ನಮ್ದೇ ಸರ್ಕಾರ ಮಾಡಿಕೊಂಡು ಒಂದೇ ಒಂದು ವಿಶ್ವಾಸಿನ ವಿರೋಧವಾಗಿ ಪ್ರೊಟೆಕ್ಷನ್ ನಾವು ಮಾಡ್ತಾ ಇಲ್ಲ ಇಲ್ಲಿ ರೆಸ್ಟೆ ಹುಬ್ಬಳ್ಳ ಕೆಂಪೇಗೌಡರ ಶಾಸಕ ಮುಂದೆ ಆಗ್ಬಹುದು ಆಗ್ಬೋದು ಯಾವುದೇ ಒಂದು ಪೊಲೀಸ್ ಸ್ಟೇಷನ್ ಮುಂದೆ ಆಗಲಿ ತಾಲೂಕ್ ಆಫೀಸ್ ಮುಂದೆ ಆಗಲಿ ತಹಸೀಲ್ದಾರ್ ವಿರೋಧವಾಗಿ ಎ ಎಸಿ ವಿರೋಧವಾಗಿ ನಾವು ಯಾರು ಮಾತಾಡ್ತಾರ ಕಾರಣ ಏನಪ್ಪಾ ಅಂದ್ರೆ ನಮ್ಮನ್ನು ನಾನು ನಾನೆಲ್ಲಿ ಅಧಿಕಾರದಲ್ಲಿ ನಾನೆಲ್ಲಿ ಮಾಡಿರತಕ್ಕಂಥ ಆಸ್ತಿ ನನ್ನ ರಕ್ಷಣೆ ಮಾಡ್ಕೊಳಕ್ ವಿಶ್ವನಾಥ್ ವಿಶ್ವಾಸ ನನ್ನ ಮೇಲೆ ಎಲ್ಲಿ ಮೇಲೆ ಬೀಳ್ಬಿಡ್ತಾನೋ ಅನ್ನೋ ಒಂದು ಭಯ ಇರೋದ್ರಿಂದ ನಾವ್ ಯಾವ ಆಸ್ತಿನೂ ಬೋಗಸ್ ಮಾಡಿಲ್ಲ ಯಾವ ಆಸ್ತಿನೂ ಸರ್ಕಾರ ಗೋಮಳ ಮುಟ್ಟಿಲ್ಲ ಯಾವ ಆಸ್ತಿ ಸೈಟ್ ಮಾಡಿಲ್ಲ ಯಾರಿಗೂ ಹಿಂದೆ ಹಿಂದೆ ಮುಂದೆ ಓಡಾಡೋದ್ರಲ್ಲ ಐದು ಐದು ಆರು ಈ ನಮ್ಮ ಸರ್ಕಾರದಿಂದ ಕೊಡ್ತಕ್ಕಂತ ಆಸ್ತಿ ಯೋಜನೆ ಮನೆ ಉಳಿದ್ಯಲ್ಲ ಅದಕ್ಕೆ ಅರ್ಜಿ ಯಾಕೆ ಯಾಕಂತೀರ ನೀವು ಈಗ ಯಾರು ಹೇಳಿದ್ರೆ ಒಂದ್ ಎರಡು ಮನೆ ಕೊಡೋಕೆ ಅರ್ಜಿ ಕೊಡಕ್ಕೆ ಭಯ ಬೀಳ್ತೀವಿ ಅಂತ ಸ್ವಾಮಿ ರಾಸಂಪುರ ಬೆಳಗ್ಗೆ ಹುಣ್ಣಿಗೇರಿಯಲ್ಲಿ ಮೂವತ್ತೆರಡು ಎಕರೆ ಜಮೀನು ಇತ್ತು ಮೂವತ್ತೆರಡು ಎಕರೆ ಜಮೀನ ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದ್ದಾಗ ಅದನ್ನ ಸ್ಟಾಪ್ ಮಾಡ್ತೇವೆ ನೀವು ಸೈಟ್ ಮಾಡ್ಬೇಡಿ ಸೈಟು ಜನಕ್ಕೆ ಲಿಸ್ಟ್ ಮಾಡಿ ಗ್ರಾಮ ಗ್ರಾಮ್ ನೋಡಿ ಪಾಪ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸಪೋರ್ಟ್ ಇಲ್ಲ ಡಿಕೆ ಕುಮಾರ್ ಬೆಂಗಳೂರು ಇನ್ಚಾರ್ಜ್ ಆದ್ರೆ ಮನೆ ಯಬಾಳ ಫ್ಲೇರ್ ಓಪನಿಂಗ್ ಗೆ ವಿಶ್ವನಾಥನ ಜೊತೆಲೆ ಇಟ್ಕೊಂಡು ಡಿ ಕೆ ಕುಮಾರ್ ಓಪನಿಂಗ್ ಮಾಡಿದ್ರು ಅಂತ ಯಾವ್ದೊಂದು ಫೋಟೋ ನೋಡಿದೆ ಇಂತ ನಿಯತ್ತಿನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಥವಾ ಇವರಾಗಿ ಚಂದ್ರನ್ನಾಗಿರ್ಬೋದು ಮತ್ತೊಬ್ಬರನ್ನ ಬೆಳೆಸುವಂತ ಕಾರ್ಯಕ್ರಮ ಕಾಂಗ್ರೆಸ್ ಅವರು ಮಾಡದೇ ಇಲ್ಲ ಯಾಕೆ ಅಂತಂದ್ರೆ ಎಲ್ಲ ಒಂದ್ ಕಡೆ ಅಡ್ಜಸ್ಟ್ಮೆಂಟ್ ರಾಜಕೀಯನ ಕಾಂಗ್ರೆಸ್ ಮಾಡ್ತಾ ಇದೆ ವಿಶ್ವನಾಥ್ ವಿಚಾರವಾಗಿ ಬಟ್ ಟೂ ತೌಸಂಡ್ ಟ್ವೆಂಟಿ ಏಟ್ ಟೇಕ್ ಇಟ್ ಆನ್ ರೆಕಾರ್ಡ್ ವಿಶ್ವನಾಶ್ವನಾಥ್ ರೆಡ್ಡಿಯನ್ನ ಹಂಡ್ರೆಡ್ ಪರ್ಸೆಂಟ್ ಪದಚ್ಯುತಿ ಮಾಡ್ತೀವಿ ಓಕೆ ಆಮೇಲೆ ಬರೀ ದುಡ್ಡಿದ್ರೆ ಸಾಲದು ಸ್ಟ್ರಾಟಜಿಕಲಿ ವಿಶ್ವನ ಸೋಲಿಸ್ಬೇಕಾಗತ್ತೆ ನೋಡೋಣ ನಮ್ಮ ಹುಡುಗರು ನನ್ನನ್ನೇ ಕ್ಯಾಂಡಿಡೇಟ್ ಅಂತ ಹೇಳಿದ್ರು ದಟ್ ಡಸಂಟ್ ಮ್ಯಾಟರ್ ಕ್ಯಾಂಡಿಡೇಟ್ ನಾನೇ ಆಗ್ತೀನೋ ಅಥವಾ ಕ್ಯಾಂಡಿಡೇಟ್ ಆಗ್ತೀನೋ ಒಟ್ನಲ್ಲಿ ವಿಶ್ವನಾಥ್ ರೆಡ್ಡಿಯನ್ನ ಸೋಲಿಸಿ ಮನೆಗಂತೂ ಕಳಿಸಿ ಕಳಿಸ್ತೀವಿ ಅಂಡ್ ದಾಟ್ಸ್ ಫಾರ್ ಶ್ಯೂರ್ ಓಕೆ ಕೆಂಪೇಗೌಡರ ತಂದೆ ಎಪ್ಪತ್ತು ವರ್ಷ ಆಡಳಿತ ಮಾಡಿದಂತ ಯಲಂಕದಲ್ಲಿ ವಿಶ್ವನಾಥ್ ರೆಡ್ಡಿ ಅನ್ನೋ ಒಬ್ಬ ವ್ಯಕ್ತಿ ಮನೆಗೆ ಹೋಗಲೇಬೇಕು ಯಾಕಂತಂದ್ರೆ ನಾನು ಜಾತಿ ವಿಚಾರ ಮಾತಾಡಕ್ಕೆ ಹೋಗಲ್ಲ ನನಗೆ ಸಕಲ ಜಾತಿ ಧರ್ಮಗಳು ಕೂಡ ಒಂದೇನೆ ಬಟ್ ಇಂತ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಈತನ ಮೇಲೆ ಲುಕ್ ಆಗ್ತದಲ್ಲ ಒಂದಷ್ಟು ಭ್ರಷ್ಟಾಚಾರದ ಕೇಸ್ಗಳು ಫೈಲ್ ಆಗುತ್ತೆ ಗೊತ್ತಿಲ್ಲ ಏನ್ ಕಾಂಪ್ರಮೈಸ್ ಮಾಡ್ಕೊಂಡು ಅಥವಾ ಬುಲೋಕ ಆಗ್ತದೋ ಮುಚ್ಚಾಕದ್ರೆ ಗೊತ್ತಿಲ್ಲ ಬಟ್ ಈಗ ಮೂರು ಕಂಪ್ಲೇಂಟ್ಗಳು ವಿಶ್ವನಾಥ್ ರೆಡ್ಡಿ ಮೇಲೆ ಎಂ ಎಲ್ ಎ ವಿಶ್ವನಾಥ್ ರೆಡ್ಡಿ ಮೇಲೆ ಲೋಕಾಯುಕ್ತ ಫೈಲ್ ಆಗಿದೆ ಎಲಂಕಾ ಪೊಲೀಸ್ ಸ್ಟೇಷನ್ ಅಲ್ಲಿ ಅನಧಿಕೃತವಾಗಿ ಹೈಕೋರ್ಟ್ ಆದೇಶಕ್ಕೆ ವಿರುದ್ಧವಾಗಿ ಒಂದು ಪ್ರೊಟೆಸ್ಟ್ ಮಾಡಿಸಿ ಅಲ್ಲಿ ಆಕ್ರೋಶ ಜನಗಳಿಗೆ ಆಕ್ರೋಶ ಕೆಟ್ಟ ಕೆಟ್ಟದಾಗಿ ಪ್ರೊಟೆಸ್ಟ್ ಅಂತಂದ್ರೆ ಕೆಟ್ಟ ಕೆಟ್ಟದಾಗಿ ಬೆಂಕಿ ಹಿಡೋದು ಸಮಾಜಕ್ಕೆ ಕೆಟ್ಟ ಸಂದೇಶವನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ ಮತ್ತೆ ಪ್ರೊಟೆಸ್ಟ್ ಕೂಡ ಇಲ್ಲಿಗಲ್ಲೂ ಅವನು ಯಾರೋ ಬುಲ್ಲಿ ಅಲ್ಲ ಬುಲ್ಲೆಟ್ ಏನೋ ಗುಲ್ಲಿ ಪ್ರಕಾಶ್ ಅಂತ ಏನೋ ಅದೇನೋ ಹೆಸರು ನಿಖನೇ ನನಗೆ ಗೊತ್ತಿಲ್ಲ ಯಾರೋ ಹಂಗಂದ್ರು ಗುಲ್ಲಿ ಪ್ರಕಾಶ ಅಂತ ಅವ್ನು ಇನ್ನು ಯಾರೋ ಅವ್ನು ಗುರು ಯಾರೋ ಅಲ್ಲ ನಾಲ್ಕು ಟರ್ಮ್ ಎಮ್ ಎಲ್ ಅಲ್ಲಿ ನೂರು ಜನ ಇರ್ಲಿಲ್ಲ ಪ್ರೊಟೆಸ್ಟ್ ಮಾಡಕ್ಕೆ ಏನೋ ಇದು ಯೋಗ್ಯತೆ ಇರಲಿ ಬಿಡಿ ಪರವಾಗಿಲ್ಲ ಏನೋ ಮಾಡ್ಕೊಳ್ಳಿ ಅಲ್ಲ ಪ್ರೊಟೆಸ್ಟ್ ಇಲ್ಡ್ ಮಾಡ ಅನಧಿಕೃತವಾಗಿ ಒಬ್ಬ ಎಮ್ ಎಲ್ ಆಗಿ ನಾಲ್ಕು ಟರ್ಮ್ ಎಮ್ ಎಲ್ ಎ ಆಗಿ ಸ್ವತಂತ್ರ ಉದ್ಯಾನವಾದಲ್ಲಿ ಪ್ರೊಟೆಸ್ಟ್ ಮಾಡಬೇಕು ಯಲಂಕದಲ್ಲಿ ಮಾಡಿದ್ರೆ ಅದು ಅನಧಿಕೃತ ಇವರಿಗೆಲ್ಲ ಕಾನೂನ್ ಮೇಲೆ ನಂಬಿಕೆನೇ ಇಲ್ಲ ಆಮೇಲೆ ಇವ್ರಗಳಿಗೆಲ್ಲ ಕೋರ್ಟ್ ಮೇಲೆ ನಂಬಿಕೆ ಇಲ್ಲ ಏನಾಗುತ್ತೆ ಏನೋ ಕಾಂಗ್ರೆಸ್ ಎಚ್ಚೆತ್ಕೊಂಡಿದೆ ಬಟ್ ಪಾಪ ಕಾಂಗ್ರೆಸ್ಗೆ ಡಿ ಕೆ ಶಿವಕುಮಾರ್ ಅಂತವ್ರು ಕಾಂಗ್ರೆಸ್ ಸರ್ಕಾರ ಸಪೋರ್ಟ್ ಇಲ್ಲ ಪಾಪ ಅವ್ರಿಗೂ ಪಾಪ ಏಕಾಏಕಿಯಾಗಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ಗಳು ಅಲ್ಲಿ ಯಲಂಕದಲ್ಲಿ ಪಾಪ ವದ್ಲಾಡ್ತಾರೆ ಏನೋ ಅದು ಬೇರೆ ವಿಚಾರ ಏನೋ ಅವ್ರ ಪಕ್ಷದ ವಿಚಾರ ಏನೇ ಮಾಡ್ಕೊಂಡಿ ಕಾಂಗ್ರೆಸ್ವರೆಗೂ ಹೇಳೋದೇನಂತಂದ್ರೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಏಳುಗೋದೇನಂತಂದ್ರೆ ನಾನಂತೂ ವಿಶ್ವನ್ ಸೋಲಿಸ್ತೀನಿ ಇದಂತೂ ಕಟ್ಟಿಟ್ಟ ಬುತ್ತಿ ಬರೀ ಇದ್ರೆ ವಿಶ್ವನ್ ಸೋಲ್ಸಕ್ ಆಗಲ್ಲ ಸೋಲ್ಸಕ್ ಆಗಂಗಿದ್ರೆ ನಾಲ್ಕು ಟರ್ಮ ಅವನನ್ನ ನೀವು ಕಾಂಗ್ರೆಸ್ ಜೆಡಿಎಸ್ ಅವರು ವಿಶ್ವನಾಥ್ ರೆಡ್ಡಿನ ನ ಎಲ್ ಎ ಮಾಡ್ತಾ ಇರಲಿಲ್ಲ ಸ್ಟ್ರಾಟಜಿಕಲಿ ಅವನು ಗೆಲ್ತಾನೆ ಸೊ ಅವನನ್ನ ಸೋಲಿಸಬೇಕು ಅಂದ್ರೆ ಒಂದು ಸ್ಟ್ರಾಟಜಿ ಬೇಕಾಗಿದೆ ಆ ಸ್ಟ್ರಾಟಜಿ ನಮ್ಮ ವಿ ವಿಲ್ ಎನ್ಶೋರ್ ಎರಡ್ ಸಾವಿರದ ಇಪ್ಪತ್ತೆಂಟರಕ್ಕೆ ವಿಶ್ವನಾಥ್ ರೆಡ್ಡಿ ಎಂ ಎಲ್ ಎ ಆಗಿ ವಿಧಾನಸೌಧಕ್ಕೆ ಬರಲ್ಲ ಇಷ್ಟೇ ವೆರಿ ಕ್ಲಿಯರ್ ಅದೆಷ್ಟು ನಾನು ಹುಡುಗರವ್ರೆ ನಮ್ಮ ನಾವು ನಾವು ಹೊಡಿತೀವಿ ಅವೆಲ್ಲ ನಮ್ಮ ಭಾಷೆ ಬರಲ್ಲ ಯಾಕಂದ್ರೆ ಈ ದೇಶದ ಕಾನೂನ್ ಮೇಲೆ ನಂಬಿಕೆ ಇದೆ ದೇಶದ ಸಂವಿಧಾನ ಮೇಲೆ ನಂಬಿಕೆ ಇದೆ ಆಮೇಲೆ ಮನೆಯ ಹಾಕಿದ್ರು ಹೆಣ್ಣು ಮಕ್ಕಳ ರಕ್ಷಣೆಗೆ ವಿಶ್ವನಾಥ್ ಅಂತ ಹೆಣ್ಣು ಮಕ್ಕಳ ರಕ್ಷಣೆಗೆ ಲಾ ಅಂಡ್ ಆರ್ಡರ್ಗೆ ತಿಂಗಳಿಗೆ ಎರಡೂವರೆ ಲಕ್ಷ ಸಂಬಳ ಕೊಟ್ಟು ಪೊಲೀಸ್ ಕಮಿಷನರ್ ಇಟ್ಟಿದ್ದೀವಿ ಬೆಂಗಳೂರಿಗೆ ಒಂಬತ್ತು ಡಿ ಸಿ ಇಟ್ಟಿದ್ದೀವಿ ಪರ್ಟಿಕ್ಯುಲರ್ ಆಗಿ ಈ ಜುಡಿಷನ್ಗೆ ಮೇಂಟೈನ್ ಮಾಡಕ್ಕೆ ಎರಡು ಪೊಲೀಸ್ ಸ್ಟೇಷನ್ ಎರಡು ಇನ್ಸ್ಪೆಕ್ಟರ್ ಇನ್ನೂರು ಜನ ಪೊಲೀಸ್ ಡಿ ಸಿಪಿ ನಾರ್ತ್ ಈಸ್ ರಜಿಸ್ ಇದಾರೆ ಎಸಿಪಿ ಯಲಾಂಕ ಇದ್ದಾರೆ ಇವರು ಲಾಂಡ್ ಆರ್ಡರ್ ಮೈಂಟೈನ್ ಮಾಡೋದು ಒಬ್ಬ ಎಲ್ ಎ ಆಗಿ ಎಂಎಲ್ ಎಲ್ ಎ ಆಗಿ ಹೆಣ್ಣು ಮಕ್ಕಳ ರಕ್ಷಣಾ ನಿಜವಾಗ್ಲೂ ಬಿಡಲೇಬೇಕಂತ ನಮ್ಮ ಹತ್ರ ಎರಡು ಕ್ಯಾಂಡಿಡೇಟ್ ಅವರೇ ವಿಶ್ವಾಸ ಸಂಬಂಧಪಟ್ಟಂಗೆ ಅದನ್ನು ತಗೊಂಬಂದು ಮುಂದೆ ನಿಲ್ಲಿಸೋದನ್ನು ನಿಲ್ಲಿಸ್ತೀನಿ ಓಕೆ ಯಾರು ಅಂತ ವಿಶ್ವನಾಥ್ ಅವ್ರಿಗೆ ಗೊತ್ತು ಹೆಣ್ಣು ಮಕ್ಕಳ ರಕ್ಷಣೆನಾ ಆನ್ ಮ್ಯಾನ್ ಇದೆಲ್ಲ ಉಚ್ಚಾಟದ ಸ್ಟೇಟ್ಮೆಂಟ್ ಗಳನ್ನ ಬಿಡಿ ಹೆಣ್ಣು ಮಕ್ಕಳ ರಕ್ಷಣೆ ಕ್ರೀಲಾಂಕಾದಲ್ಲಿ ಇಲ್ಲ ಅದನ್ನ ಬೇಕಾದ್ರೆ ಪ್ರೂವ್ ಮಾಡೋಕೆ ನಮ್ಮ ನೂರ ಕೇಸ್ ಇದೆ ಒಂದಲ್ಲ ನೂರ ಕೇಸ್ ಇದೆ ಸುಮ್ಮನೆ ಇಮೇಜ್ನ ಡ್ಯಾಮೇಜ್ ಹೋಗ್ಬಿಡಿ ಅನ್ವಾಂಟೆಡ್ ಸ್ಟೇಟ್ಮೆಂಟ್ ಗಳನ್ನ ಕೊಟ್ಟು ವಿಶ್ವನಾಥ್ ಹೆಣ್ಣು ಮಕ್ಕಳ ರಕ್ಷಣೆ ನಾವು ಹೋರಾಟ ಮಾಡಿದ್ದೀವಿ ಕಳೆದ ಹತ್ತು ವರ್ಷದಲ್ಲಿ ನಮ್ಮ ಹೋರಾಟಗಳಲ್ಲಿ ಹೆಣ್ಣು ಮಕ್ಕಳ ರಕ್ಷಣೆ ಬಗ್ಗೆ ಪುಟ್ಟ ಮಕ್ಕಳ ರಕ್ಷಣೆ ಬಗ್ಗೆ ಸ್ಕೂಲ್ ಹುಡುಗರ ರಕ್ಷಣೆ ಬಗ್ಗೆ ಡ್ರಗ್ಸ್ ಬಗ್ಗೆ ಪೊಲೀಸ್ ಇಲಾಖೆ ನಡೆಯುವಂತಹ ಭ್ರಷ್ಟಾಚಾರದ ಬಗ್ಗೆ ಅದೇ ವಿಶ್ವನಾಥ್ ರೆಡ್ಡಿ ಹೇಳದ್ನಲ್ಲ ಪೊಲೀಸ್ ಕಮಿಷನರ್ಗೆ ಪೊಲೀಸ್ ಕಮಿಷನರ್ ಡಿ ಜಿ ಪಿ ಕೇಳ್ತೀನಿ ರಾಜ್ಯದ ರಾಷ್ಟ್ರದ ಏನೋ ಪ್ರೈಮ್ ಕೇಳ್ತೀನಿ ನನಗೆ ಅದು ಸಂವಿಧಾನ ಕೊಟ್ಟಿರುವಂತ ಹಕ್ಕು ಯಾವ ವಿಶ್ವನಾಥ್ ರೆಡ್ನೂ ಕೊಡಬೇಕಾಗಿಲ್ಲ ನನಗೆ ಯಾರು ಕೊಡಬೇಕಾಗಿಲ್ಲ ಓಕೆ ಅಂಡ್ ವಾಟ್ ಅವರ್ ಐ ಸ್ಪೀಕ್ ಇಟ್ಸ್ ವ್ಯಾಲಿ ಅಂಡರ್ ದ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಂಡ್ ಐ ಸಲ್ಯೂಟ್ ದ ಕ್ರಿಯೇಟರ್ ಆಫ್ ದ ಕಾನ್ಸ್ಟಿಟ್ಯೂಷನ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆ ಒಂದು ಗಣ್ಯ ವ್ಯಕ್ತಿ ಆ ಒಂದು ಶಕ್ತಿ ಈ ದೇಶಕ್ಕೆ ಎಪ್ಪತ್ತೆಂಟು ಶೇಕಡದ ನಮ್ಮಂತವ್ರು ಮಾತಾಡ್ತಾ ಇದ್ರೆ ಅದಕ್ಕೆ ಕ್ರಿಯೇಟರ್ ಆಫ್ ದ ಕಾನ್ಸ್ಟಿಟ್ಯೂಷನ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂಡ್ ದ ಪೀಪಲ್ ಹು ಸಪೋರ್ಟೆಡ್ ಇಮ್ ಇನ್ ದ ಕ್ರಿಯೇಷನ್ ಆಫ್ ದ ಸಂವಿಧಾನ ಇಟ್ಸ್ ಅ ಗ್ರೇಟ್ ವಿಶ್ವನಾಥ್ ಹೇಳ್ತಾನೆ ನಾನು ಕೋರ್ಟ್ಗೆಲ್ಲ ಹೋಗೋಕಾಗಲ್ಲ ಅಂತ ಕೋರ್ಟ್ ಮೇಲೆ ನಂಬಿಕೆ ಇಲ್ಲ ನ್ಯಾಯಾಲಯದ ಮೇಲೆ ನಂಬಿಕೆ ಇಲ್ಲ ಆದ್ರೆ ಗುಂಡಾ ಇಸಮ್ ಮೇಲೆ ನಂಬಿಕೆ ಇದೆ ಹಿಂಗಡ ಒಂದು ಪುಡಾರಿಗಳು ಒಂದು ಜನ ಬಗ್ಗೆ ನಂಬಿಕೆ ಇದೆ ಬಟ್ ನಾವೊಂದು ಹೇಳೋದೇನು ಅಂತಂದ್ರೆ ನಾವು ಅರ್ಥ ಡೈಲಾಗ್ ಗೆ ಹೊಡಿಯೋಕೆ ಹೋಗೋಲ್ಲ ಯಾಕೆ ಅಂತಂದ್ರೆ ಆ ಪುಡಾರಿ ತನ ಏನಿದ್ರು ವಿಶ್ವನಾಥ್ ಡಿ ಎ ಸರಿ ನಮಗೇನಿದ್ರು ನಮ್ಮ ಬಲ ಪ್ರದರ್ಶನ ಅವನ್ನು ಸೋಲಿಸಿ ಮನೆ ಕಲಿಸ್ತೀವಲ್ಲ ಅದು ನಮ್ಮ ಬಲಪ್ರದರ್ಶನ ದಟ್ ಇಸ್ ಅವರ್ ಅಲ್ಟಿಮೇಟ್ ಗೋಲ್ ಓಕೆ ನಾವು ಬೀದಿಗಳಲ್ಲಿ ಬಂದು ಬಾ ಪ್ರೊಟೆಸ್ಟ್ ಮಾಡಿಸೋದು ಬೆಂಕಿಕ್ಸುದು ಇವೆಲ್ಲ ಕಿತ್ತೊಳಿದ್ ಕಲ್ಸ ಪ್ರೊಟೆಸ್ಟ್ ಯಾರು ಮಾಡ್ಬೇಕಾರದು ಅಲ್ಲಿ ಆಪೋಸಿಷನ್ ಇರೋದು ಕಾಂಗ್ರೆಸ್ ಚಂದ್ರಣ್ಣ ಜೆ ಡಿ ಎಸ್ ಅವ್ರು ಪ್ರೊಟೆಸ್ಟ್ ಮಾಡಬೇಕು ಯಾಕೆ ಅಂತಂದ್ರೆ ಬಿ ಟಿ ವಿ ಅವರು ಇಪ್ಪತ್ತೈದು ಕೋಟಿ ಸಬ್ರೀಸ್ ಆಫೀಸ್ ಯಲಾಂಕದಲ್ಲಿ ಹೈಯೆಸ್ಟ್ ಕಲೆಕ್ಷನ್ ಲಂಚ ಅಂತ ಹೇಳಿ ಬಿ ಟಿ ವಿ ಅವರು ಪ್ರಸಾದ ಮಾಡಿದ್ರು ಏನು ಅದ್ರ ಮೇಲೆ ಕ್ರಮನೇ ಆಗಿಲ್ಲ ಅಲ್ಲಿರುವಂತ ಕೆರೆಗಳು ಗೋಮಾಳಗಳು ಅವರ ಬಾಮಾಯ್ದ ಪುರುಷೋತ್ತಮ್ ರೆಡ್ಡಿ ಅಂತೆ ಕಡಿಮೆ ಅಂದ್ರೆ ಪುರುಷೋತ್ತಮ ವಿಶ್ವನಾಥ್ ಅವರ ಮಾಮಾ ಇದನ್ನ ಪುರುಷೋತ್ತಮ್ ರೆಡ್ಡಿ ಹೆಸರು ಕಡಿಮೆ ಅಂದ್ರೆ ಐನೂರು ಕಾಲ್ ಬಂದಿದೆ ನನಗೆ ಸರ್ ನಮ್ಮ ಜಮೀನು ಡಿಸ್ಪ್ಯೂಟ್ ಇದೆ ಅವ್ರ ಜೊತೆ ಪುರುಷೋತ್ತಮ್ ರೆಡ್ಡಿ ಜೊತೆ ನಮ್ಮ ಜಮೀನು ಹಾಕೊಂಡ್ಬಿಟ್ಟು ಅಥವಾ ನಮ್ಮ ಡಿಸ್ಪ್ಯೂಟು ಪುರುಷೋತ್ತಮ್ ಪುರುಷೋತ್ತಮ ವಿಶ್ವನಾಥ್ ಅವರ ಲಿಂಕ್ ರಿಯಲ್ ಎಸ್ಟೇಟ್ ಲಿಂಕ್ ಪುರುಷೋತ್ತಮ ರೆಡ್ಡಿ ಹೆಸರು ಲಿಂಕ್ ಅಲ್ಲಿ ಸಿಕ್ಕಾಪಟ್ಟೆ ಇದೆ ಅವ್ರು ಯಾರೋ ಇನ್ನೊಬ್ಬ ಜೊತೆನಲ್ಲಿ ಕಪ್ಪಿಗೆ ಏನೋ ಮೈ ತುಂಬ ಒಂದು ಐಕಿ ಹಾಕೊಂಡು ಓಡಾಡ್ತಾನೆ ಅವನ ಬಗ್ಗೆನೂ ಒಂದಷ್ಟು ಹೆಸರು ಘಟ ಅಲ್ಲಿ ಆತನ ಬ್ಯಾಕ್ ಗ್ರೌಂಡ್ ಹೇಳಿ ಮತ್ತೆ ಐದು ಕ್ಯೂ ಜಿ ಚಿನ್ನ ಹೇಳಿ ಏನು ಇಲ್ದಿರೋವಾಗ ಪ್ಲಸ್ ಐ ಕ್ಯೂ ಜಿ ಚಿನ್ನ ಬಂದು ಎರಡೂ ಕೂಡ ಇದೆಲ್ಲ ನಡೆದಿರೋದು ಕಳೆದ ಹದಿನೇಳು ವರ್ಷದಲ್ಲಿ ಪರ್ಡಬಾರ್ದು ಎವ್ರಿ ತಿಂಗ್ ವಿಶ್ವನಾಥ್ ರೆಡ್ಡಿ ಎಮ್ ಎಲ್ ಎ ಆತನ ಆಸ್ತಿನಿ ಆರರಿಂದ ಅರವತ್ತು ಕೋಟಿ ಆಗಿದೆ ಇವನ್ ದಿಸ್ ಫಾರ್ ದಿಸ್ ವಿ ವಿರ್ ಆಸ್ ಕರ್ನಾಟಕ ಲೋಕೋರಿಟಿ ಇನ್ವೆಸ್ಟಿಗೇಟ್ ವೆರಿ ಸೋರ್ಸ್ ಆಫ್ ಇನ್ಕಮ್ ಲೆಟ್ ಇಮ್ ಅಸ್ಟಾಬ್ಲಿಷ್ ಏನೋ ಸೋರ್ಸ್ ಆಫ್ ಇನ್ಕಮ್ ಜೊತೆನಲ್ಲಿ ನಾನೂರ ಗಾಡಿಗಳಿಗೆ ಫಿಲ್ ಇಲ್ಲಿ ಬಂತು ಒಂದ್ ಕೋಟಿ ರೂಪಾಯಿ ಫಂಡಿಂಗ್ ಮಾಡಿದವ್ರು ಯಾರು ಯಲಂಕದಲ್ಲಿ ಧರ್ಮಸ್ಥಳ ಶ್ರೀ ಮಂಜುನಾಥ್ ಎಜುಕೇಶನ್ ಟ್ರಸ್ಟ್ ಗೆ ಮೂವತ್ತಾರು ಎಕರೆ ಡಿನೋಟಿಫೈ ಯಡಿಯೂರಪ್ಪ ಮಾಡಿಕೊಟ್ಟ ಎರಡ್ ಸಾವಿರದ ಹತ್ತರಲ್ಲಿ ಕರುಣಾಕರ್ ರೆಡ್ಡಿ ರೆವಿನ್ಯೂ ಮಿನಿಸ್ಟರ್ ಆಗಿದ್ರು ವಿಶ್ವನಾಥನ್ ಪಾತ್ರ ಏನು ಅದಕ್ಕೂ ಮತ್ತೆ ಧರ್ಮಸ್ಥಳದ ಮೊನ್ನೆ ಜಾತ್ರೆಗೂ ಲಿಂಕ್ ಇದೆಯಾ ವಾಟ್ ಇಸ್ ದ ಲಿಂಕ್ ಬಿಟ್ವೀನ್ ಧರ್ಮಸ್ಥಳ ಏನು ವೀರೇಂದ್ರ ರೆಡ್ಡಿ ಅವರ ತಮ್ಮ ಮತ್ತೆ ಈತನ ಲಿಂಕ್ ಏನು ಇಲ್ಲಿ ಧರ್ಮಸ್ಥಳ ಮಂಜುನಾಥದ ಅವರು ಟ್ರಸ್ಟ್ ಅವರು ಇಲ್ಲಿ ಜಮೀನ ತಗೊಂಡು ಡಿನೋಟಿಫೈ ಮಾಡಿ ಆಸ್ಪತ್ರೆ ಕಟ್ತೀನಿ ಅಂತ ಹೇಳಿ ಬೇರೆ ಯಾರಿಗೂ ಮಾರಾಟ ಮಾಡಿದಾರಲ್ಲ ಏನು ಲಿಂಕ್ ವಿಶ್ವನಾಥ್ಗೆ ಈ ಲಿಂಕ್ ಅಲ್ಲಿ ಏನಾದರೂ ವಿಶ್ವನಾಥಲ್ಲಿ ಹೋದ್ರ ಎಲ್ಲಾದನೂ ಕಂಪ್ಲೇಂಟ್ ಓಕೆ ನಾನು ಯಾಕೆ ಹೇಳ್ತಾ ಇದೀನಿ ಅಂತ ವಿರ್ ಫೈಡ್ ಎ ಕಂಪ್ಲೇಂಟ್ ಅಪಾರ್ಟ್ ಫ್ರಮ್ ದಟ್ ಯಲಂಕದಲ್ಲಿ ಇಲೀಗಲ್ ಪ್ರೊಟೆಸ್ಟ್ ಮಾಡಿ ಒಂದಷ್ಟು ಜನ ಅಲ್ಲ ಯಾಕೆ ನಾಲ್ಕು ಬಾರಿ ಎಮ್ ಎಲ್ ಎ ಪ್ರೊಟೆಸ್ಟು ಸಹ ಉದ್ಯಾನ ಏನೋ ಇಂಡಿಪೆಂಡೆಂಟ್ ಸ್ವತಂತ್ರ ಮಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲಂತ ವ್ಯಕ್ತಿ ಆ ಯಲಂಕದಲ್ಲಿ ನಾಲ್ಕು ಬಾರಿ ಎಮ್ ಎಲ್ ಎ ಆಗಿದ್ದಾನೆ ಅಂತಂದ್ರೆ ನಮ್ಮಂತವ್ರ ಮೇಲೆನೆ ಗುಂಡಾತರ ಮಾತಾಡೋ ಹೌಸ್ ಅಲ್ಲಿ ಫ್ಲೋರ್ ಅಲ್ಲಿ ಅಸೆಂಬ್ಲಿ ಫ್ಲೋರ್ ಅಲ್ಲಿ ಗುಂಡಾ ಇಸಂ ಬಗ್ಗೆ ನಕಲಿ ಅಡ್ವೊಕೇಟ್ ಅಂತ ಹೇಳಿದ್ರು ಇದೆಲ್ಲ ಹೇಳುವಂತ ಒಬ್ಬ ವ್ಯಕ್ತಿ ಎಷ್ಟು ಮಟ್ಟಿಗೆ ನೈಜವಾಗಿದ್ದಾನೆ ನಿಷ್ಠುರವಾಗಿದ್ದಾನೆ ಭ್ರಷ್ಟಾಚಾರ ಮುಕ್ತವಾಗಿದ್ದಾನೆ ಅದನ್ನ ವೆರಿಫೈ ನಾವು ಆಡಿಟ್ ಮಾಡ್ತಾ ಇದ್ದೀವಿ ವಿಶ್ವನಾಥನ ನ ಬ್ಯಾಕ್ ಗ್ರೌಂಡ್ ಆಡಿಟ್ ಮಾಡ್ತಾ ಇದ್ದೀವಿ ಸಾಕಷ್ಟು ದಾಖಲೆಗಳು ಸಿಕ್ಕಿದೆ ವಿ ವಿಲ್ ಪ್ಲೇಸ್ ಬಿಫೋರ್ ಲೋಕ ಆಯ್ತಾ ವಿಲ್ ಆಲ್ಸೋ ಪ್ಲೇಸ್ ಬಿಫೋರ್ ಸಿ ಬಿ ಐ ಸಿ ಯಾಕೆ ಬಂತಂದ್ರೆ ವಿಶ್ವನಾಥ್ ಹೆಚ್ಚ ಮಾಡ್ತಾ ಇದ್ದ ಅದರಿಂದ ಕೆಲಸ ಆಗ್ಬಿಡ್ತಾನೆ ಅಲ್ಲೊಂದಷ್ಟು ಆರೋಪಗಳಿದೆ ಸೊ ವಿರ್ ಫೈಲ್ಡ್ ಕಂಪ್ಲೇಂಟ್ ಟು ಡಿಫೆನ್ಸ್ ಸೆಕ್ರೆಟರಿ ಪರವಾಗಿಲ್ಲ ಇದ್ದಾರೆ ಏನು ಮಾಡಲ್ಲ ಅಂತ ಏನಾದ್ರೂ ವಿಶ್ವನಾಥ್ಗೆ ಏನಾದ್ರೂ ನಂಬಿಕೆ ಇತ್ತು ಅಂತಂದ್ರೆ ಫೈಲ್ ಕ್ರಿಯೇಟ್ ಆಗಿದೆ ಇವತ್ತಲ್ಲ ನಾಳೆ ಆಯ್ತಾ ಸುಪ್ರೀಂ ಕೋರ್ಟ್ ಅದಕ್ಕೆ ಆದೇಶ ಮಾಡಿಸೇ ಮಾಡಿಸ್ತೀನಿ ಓಕೆ ಯಾಕಂದರೆ ನಾನು ಹೇಳಿದಲ್ಲ ಬರೀ ದುಡ್ಡಿಂದ ನಿನ್ನ ವಿಶ್ವನಾಥ್ ಹೊಡಿಯೋಕಾಗಲ್ಲ ಸ್ಟ್ರಾಟಜಿಕಲಿ ನಿನ್ನನ್ನು ಸೋಲಿಸ್ತೀವಿ ನೀನು ಗೆಲ್ಬೇಕು ಗೆಲ್ತಿ ಅನ್ನೋದು ನಿನ್ನ ತಾಕತ್ತು ಸೋಲಿಸೋದು ನಮ್ಮ ತಾಕತ್ತು ಕಾಂಗ್ರೆಸ್ ಅವ್ರಿಗೂ ಸಪೋರ್ಟ್ ಇಲ್ಲ ಎಸ್ ಅವ್ರಿಗೂ ಸಪೋರ್ಟ್ ಇಲ್ಲ ಅದಕ್ಕಾಗಿನೇ ಈ ಮಟ್ಟಕ್ಕೆ ವಿಶ್ವನಾಥ್ ರೆಡ್ಡಿ ಬೆಳೆದಿದ್ದಾನೆ ನಾವು ಕತ್ತರಿಸ್ತೀವಿ ಪವರ್ನ ಓಕೆ ಎಮ್ ಎಲ್ ಎಂದ ಕೈ ಮೇಲೆ ಮಾತಾಡ್ತೀನಿ ಮೆಕ್ಕಿದ್ದನ್ನು ನಾನು ಹುಚ್ಚುಚ್ಚ ಮಾತಾಡಕೋಲ್ಲ ಹುಡುಗರು ಅವರ ನಮ್ಮ ಹುಡುಗರು ನೋಡ್ಕೊಂತಾರೆ ನಾನು ನೋಡ್ಕಂತೀನಿ ನಾವು ಬೆಂಗಳೂರು ಕಡ್ದವ್ರು ನಮ್ಮ ಭಿಕ್ಷೆಲ್ಲೇ ಬದುಕಬೇಕಾಗತ್ತೆ ಓಕೆ ಕೆಂಪೌಟ್ ಕಟ್ಟಿದ್ದು ಅದೇ ಫ್ಯಾಮಿಲಿ ಅವರು ಓಕೆ ಓಕೆ ನಾವೇ ನಾವು ಹೇಳಿದ್ರೆ ಆಡಿಲ್ಲಾಗ ಹೆಂಗಿರ್ತದೆ ಏನೋ ಐ ವಿಲ್ ನಾಟ್ ಲಿಮಿಟ್ ಟು ದಿಸ್ ಒನ್ ವಿ ಹ್ಯಾವ್ ಅ ಗ್ರೇಟ್ ರೆಸ್ಪೆಕ್ಟ್ ಟು ದಿಸ್ ಇಂಟಿಗ್ರಿಟಿ ಆಫ್ ದಿಸ್ ನೇಷನ್ ನಾನಾ ಜಾತಿಗಳು ಕುವೆಂಪು ಅವರೊಂದು ಆಡಿದಿಲ್ಲ ಜೈ ಭಾರತ ಜನನಿಯತನು ಜಾತಿ ಜೈ ಕರ್ನಾಟಕ ಮಾತೆ ಸರ್ವ ಜನಾಂಗದ ಶಾಂತಿಯ ತೋಟ ಈ ಕೋತಿ ನನ್ನ ಮಕ್ಕಳು ಈ ಪದ ಕೇಳಿದ್ರೆ ನನಗೆ ಮೈಯೆಲ್ಲ ಅನ್ನುತ್ತೆ ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಣ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ ಅದರಲ್ಲಿ ಒಂದಷ್ಟು ಜನ ಎಂಎಲ್ ಎಂಪಿ ಗೆದ್ದು ಬಿಟ್ಟು ತಾವೇ ಬೀಗ್ತಾರೆ ಫಿಗರ್ಗಳು ಅಂತ ನೀವೆಲ್ಲ ಪಬ್ಲಿಕ್ ಸರ್ವೆಂಟ್ ಸಾರ್ವಜನಿಕ ಸೇವಕರು ಇನ್ಕ್ಲೂಡಿಂಗ್ ವಿಶ್ವನಾಥ್ ರೆಡ್ಡಿ ಗೊತ್ತಿರಲಿ ನೀನೊಬ್ಬ ಸಾರ್ವಜನಿಕ ಸೇವಕ ಡಿಫೆಂಡ್ ಅಂಡರ್ ಇಂಡಿಯನ್ ಡಿಫೆಂಡ್ ಅಂಡರ್ ಐಪಿಸಿ ಇಂಡಿಯನ್ ಇಂಡಿಯನ್ ಪಿನಲ್ ಕೋಡ್ ಸೆಕ್ಷನ್ ಟ್ವೆಂಟಿ ಒನ್ ಅಲ್ಲಿ ಪಬ್ಲಿಕ್ ಸರ್ವೆಂಟ್ ಅಂದ್ರೆ ಆಲ್ಸೋ ಇನ್ಕ್ಲೂಡ್ ಎಲ್ ಎಸ್ ಅಂಡ್ ಪಬ್ಲಿಕ್ ವಿಶ್ವನಾಥ್ ರೆಡ್ಡಿ ವಾಟ್ ಯು ಎಕ್ಸ್ಪೆಕ್ಟ್ ಸೋ ಮಚ್ ರೆಸ್ಪೆಕ್ಟ್ ನಿನ್ಗೆ ಸಾಲಿಬೇಕಾ ನಮ್ಗೆ ಯಾವ ತೀಟ ಚೆನ್ನಾಗ್ ಡ್ಯಾನ್ಸ್ ಮಾಡ್ತೀಯ ಚೆನ್ನಾಗ್ ಡ್ಯಾನ್ಸ್ ಮಾಡ್ತೀಯ ಯು ಯು ಫಿಟ್ ಅದೇ ಹೇಳ್ತಾರಲ್ಲ ರೇಸಲ್ಲಿ ಓಡಿ ಗೆಲ್ಲೋ ಕುದು್ರೆ ಬೀದಿಲ್ ಬಂದು ಡ್ಯಾನ್ಸ್ ಮಾಡಲ್ಲ ನಮ್ಗೆ ಅನ್ಸಿರೋದು ಓಕೆ ಥ್ಯಾಂಕ್ ಯು